ಹಾಯ್, ನಮಸ್ತೆ. ಇವತ್ತು ಬಂದು ನಾನು ಆರ್ಗ್ಯಾನಿಕ್ ಮಶ್ರೂಮ್ಸ್ನ ತೊಗೊಂಬಂದಿದ್ದೀನಿ. ಇದು ನಮಗೆ ನಾರ್ಮಲಾಗಿ ಸಿಗುತ್ತಲ್ವ, ನ್ಯಾಚುರಲಾಗಿ ಅದೇ ಥರನೇ ಇರುತ್ತೆ. ನಾನು ಇದು ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾಯಿದ್ದೀನಿ ಅಂತಂದರೆ, ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಟಿ ವಿ ಸೌಂಡ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೀವು ನೋಡ್ಬೋದು, ಸೇಮ್ ನಮಗೆ ನ್ಯಾಚುರಲಾಗಿ ಸಿಗುವಂಥ ಮಶ್ರೂಮ್ ಥರನೇ ಇರುತ್ತೆ ಇದು. ಆ್ಯಕ್ಚುಲಿ ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಇದನ್ನು ನೋಡ್ಬೋದು ನೀವು. ನನಗೆ ವಾಯ್ಸ್ ಓವರ್ ಕೊಡೋಕೆ ಅಷ್ಟು ಇಷ್ಟ ಆಗಲ್ಲ, ಬಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ಹೆಂಗೆ ಮಾಡೋದಂತ ನೋಡೋಣ. ಫಸ್ಟ್ ಇದನ್ನು ನೀಟಾಗಿ ಓಪನ್ ಮಾಡ್ಕೊತೀನಿ ನೋಡಿ. ಎರಡು ತೊಗೊಂಬಂದಿದ್ದೀನಿ, ಎರಡು ತೊಗೊಂಬಂದರೆ ಸಾಕು. ಟೇಸ್ಟ್ ವೈಸು ಕೂಡ ನಾನು ಹೇಳ್ತೀನಿ ಹೆಂಗೆ ಬಂತು ಅಂತ. ನೋಡಿ, ಈ ಥರ ಇದೆ. ಇದನ್ನೇನು ಮಾಡ್ತೀನಿ, ಈ ಥರ ಸ್ಮಾಲ್ ಸ್ಮಾಲ್ ಪೀಸಸ್ಸಾಗಿ ಕಟ್ ಮಾಡಿ ಒಂದು ಬೌಲ್ಗೆ ನಾನೆಲ್ಲ ಶಿಫ್ಟ್ ಮಾಡ್ಕೋತೀನಿ. ತುಂಬ ಸ್ಮಾ ನೋಡ್ಬೋದು, ನೋಡಿದ್ರಾ ಈ ಥರ ಇದೆ. ಎಲ್ಲ ಪೀಸಸ್ ಮಾಡಿ ಬೌಲಲ್ಲಿ ಶಿಫ್ಟ್ ಮಾಡ್ಕೊಳ್ಳಿ ಚಿಕ್ಕದಾಗಿ. ಆಮೇಲೆ ನೀಟಾಗಿ ವಾಶ್ ಮಾಡ್ಕೋಬೇಕು ನೀವು ಇದನ್ನು. ಈ ಮಶ್ರೂಮ್ಸ್ ನೀವು ಏನೇ ಒಂದು ಫುಡ್ ಐಟಮ್ ತೊಗೊಂಬಂದ್ರು ನೀಟಾಗಿ ವಾಶ್ ಮಾಡಿ ಮಾಡಿ, ಇಲ್ಲಂತಂದರೆ ಯಾಕಂದರೆ ಔಟ್ಸೈಡಿಂದ ಬಂದಿರುತ್ತಲ್ವ, ಹಾಗಾಗಿ ವಾಶ್ ಮಾಡ್ಕೋಬೇಕು. ನೀಟಾಗಿ ವಾಶ್ ಮಾಡಿಕೊಂಡು ಆಮೇಲೆ ಏನು ಮಾಡ್ತೀನಂತ ನೋಡಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ಲೈಕ್ ಸೇಮ್ ಅದೇ ಥರನೇ ಇದೆ, ಬಟ್ ಟೇಸ್ಟ್ ನೋಡೋಣ ಹೆಂಗೆ ಬರುತ್ತೆ ಅಂತ. ನೀಟಾಗಿ ವಾಶ್ ನೋಡಿ ವಾಶ್ ಮಾಡ್ಕೊತಾ ಇದ್ದೀನಿ. ಇದೇನು ಅಷ್ಟು ಗಲೀಜಿಲ್ಲ. ಸಮ್ಟೈಮ್ಸ್ ನಾವು ಇದು ತೊಗೊಬರ್ತೀವಲ್ವ, ಯಾವ ಮಶ್ರೂಮ್, ನಾರ್ಮಲ್ ಮಶ್ರೂಮ್ ತಂದಾಗ ಸ್ವಲ್ಪ ಗಲೀಜಿರುತ್ತೆ, ಬಟ್ ಈ ಮಶ್ರೂಮಲ್ಲಿ ಅಂಥ ಗಲೀಜೇನಿಲ್ಲ. ಬಟ್ ಅದಕ್ಕಿಂತ ಇದೊಂದು ಟೆನ್ ರುಪೀಸ್ ಜಾಸ್ತಿನೇ, ನಾರ್ಮಲ್ ಮಶ್ರೂಮ್ಗಿಂತ ಇದೊಂದು ಟೆನ್ ರುಪೀಸ್ ಜಾಸ್ತಿನೇ ಇದೆ. ವಾಶ್ ಮಾಡಿಕೊಂಡೆ ನೋಡಿ. ವಾಶ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ಳಿ. ಇವಾಗ ಏನು ಮಾಡ್ತಿದ್ದೀನಿ ಅಂತಂದರೆ, ಇದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ಸ್ವಲ್ಪ ಆಯಿಲ್ ಹಾಕ್ಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಇವಾಗ ವಾಶ್ ಮಾಡಿ ಇಟ್ಟಿರ್ತೀವಲ್ಲ ಮಶ್ರೂಮ್ನ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಸ್ವಲ್ಪ ಜಾಸ್ತಿ ನೀರು ಬಿಡುತ್ತೆ ಈ ಮಶ್ರೂಮು. ಅದು ಮಾಮೂಲಿ ನಾವು ರೆಗ್ಯುಲರಾಗಿ ಥರ ಮಶ್ರೂಮ್ ಅಷ್ಟು ನೀರು ಬಿಡಲ್ಲ, ಬಟ್ ಇದು ಮಾತ್ರ ಸಿಕ್ಕಾಪಟ್ಟೆ ನೀರು ಬಿಟ್ಟು ಸ್ವಲ್ಪ ಬೇಗ ಇದು ಸ್ವಲ್ಪ ಬೇಯಿಸ್ಕೋಬೇಕು ಇದನ್ನು. ಇನ್ನು ನಮಗೆ ಸ್ವಲ್ಪ ಬೆಂದಿರೋ ಥರನೇ ಇರುತ್ತೆ ನೋಡೋಕ್ಕೆ, ಬಟ್ ಚೆನ್ನಾಗಿ ಬೇಯಿಸ್ಬೇಕಿಲ್ಲ, ನಾರು ನಾರು ಥರ ಇದ್ಬಿಡುತ್ತೆ ಇದು. ನಾನು ನೋಡ್ದಂಗೆ ಸ್ವಲ್ಪ ನಾರು ಬರುತ್ತೆ ಜಾಸ್ತಿ, ಚೆನ್ನಾಗಿ ಬೇಯಿಸ್ಬೇಕು. ಸ್ವಲ್ಪ ಆ ಆಯಿಲ್ಗೆ ಇದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಚೆನ್ನಾಗಿ ಫ್ರೈ ಆಗಬೇಕು. ನೀರಂತೂ ಸಿಕ್ಕಾಪಟ್ಟೆ ಬಿಡುತ್ತೆ ಸ್ವಲ್ಪ. ನೋಡಿ, ಸ್ವಲ್ಪ ನಾರು ಜಾಸ್ತಿ ಈ ಮಶ್ರೂಮ್ ಬಂದು. ಅದು ನಾರ್ಮಲಾಗಿ ತರ್ತೀವಲ್ಲ ಆ ಮಶ್ರೂಮ್ ಆ ಥರ ಇರಲ್ಲ, ಈ ಮಶ್ರೂಮ್ ಮಾತ್ರ ಸ್ವಲ್ಪ ನಾರು ಥರ ಇರುತ್ತೆ. ಇವಾಗ ನಾನು ಈ ಆಯಿಲ್ ಹಾಕಿದ್ದೀವಲ್ಲ, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಆಯಿಲಲ್ಲಿ. ವಾಟ್ರೇನು ಹಾಕೋಕ್ಕೆ ಹೋಗಬೇಡಿ, ಆದರೆ ಅದರಲ್ಲೇ ಚೆನ್ನಾಗಿ ನೀರು ಬಿಟ್ಬಿಡುತ್ತೆ.
ವಾಟರ್ ಆ್ಯಡ್ ಮಾಡೋದು ಬೇಡ. ನೋಡಿದ್ರಾ, ನಾನು ಹೇಳಿದ್ನಲ್ಲ, ಅದರಲ್ಲೇ ಚೆನ್ನಾಗಿ ನೀರನ್ನೋದು ಬರುತ್ತೆ. ನೀವು ಏನು ಮಾಡ್ತೀರಂತಂದರೆ ಇದು ಸ್ವಲ್ಪ ಹೊತ್ತು ಇದೇ ಥರ ಬೇಯಿಸ್ಕೊಳ್ಳಿ, ಪರವಾಗಿಲ್ಲ. ಇದು ಸ್ವಲ್ಪ ಚೆನ್ನಾಗಿ ಡ್ರೈ ಆಗಿದರೆ ಚೆನ್ನಾಗಿರೋದು, ಬಟ್ ಇದು ಡ್ರೈ ಆಗಿಲ್ಲ. ನಾನು ಎಷ್ಟೊತ್ತವರೆಗೂ ನೋಡಿದೆ ಡ್ರೈ ಆಗುತ್ತೆ ಡ್ರೈ ಆಗುತ್ತೆ ಅಂತ, ಅದು ಡ್ರೈ ಆಗಿಲ್ಲ. ನಾನು ನಾರ್ಮಲ್ ಮಶ್ರೂಮ್ ಮಾಡೋದು ಕೂಡ ತೋರಿಸ್ತೀನಿ. ಅದು ನೋಡಿ, ಅದು ಎಷ್ಟು ಚೆನ್ನಾಗಿ ಡ್ರೈ ಆಗುತ್ತೆ ಗೊತ್ತಾ. ಅದು ಇದು ಯಾಕೋ ಡ್ರೈ ಆಗ್ತಾಯಿಲ್ಲ. ಇದು ಇದು ಹಾಗೆ ಬಿಟ್ಬಿಡ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಇದು ಇದು ಬೇಯ್ತಾ ಇರುತ್ತೆ. ಅದಕ್ಕಿಂತ ಮುಂಚೆ ನಾನೊಂದು ಮಸಾಲಾನ ರೆಡಿ ಮಾಡ್ಕೊತೀನಿ. ಮಸಾಲಾಗೆ ಬಂದು ನಾನು ಏನೇನು ತಗೊತೀನಿ ಅಂತಂದರೆ, ಎರಡು ಈರುಳ್ಳಿನ ತೊಗೊತೀನಿ, ದಪ್ಪ ದಪ್ಪದಾಗಿರೋಂಥದ್ದು. ನೀಟಾಗಿ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ. ಈ ಗ್ರೇವಿನ ಯಾರು ಬೇಕಾದರೂ ಮಾಡ್ಕೋಬೋದು, ಆರಾಮಾಗಿ ಚೆನ್ನಾಗಿರುತ್ತೆ. ಇದನ್ನು ನೀವು ವೆಜಿಟೇಬಲ್ಸ್ ಕೂಡ ಯೂಸ್ ಮಾಡಿ ಮಾಡ್ಬೋದು ಇದೇ ಥರ ಗ್ರೇವಿನ. ವೆಜಿಟೇಬಲ್ ಯೂಸ್ ಮಾಡಿಕೊಂಡ್ರೆ ಹೆಂಗಿರುತ್ತೆ ಅಂತಂದರೆ ಲೈಕ್ ಸಾಗು ಥರ ಬರುತ್ತೆ ಇದು, ಪೂರಿಗೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಈರುಳ್ಳಿ, ಹಾಗೆ ಇದಕ್ಕೆ ಸ್ವಲ್ಪ ಶುಂಠಿನ ಕೂಡ ಆ್ಯಡ್ ಮಾಡಬೇಕಾಗುತ್ತೆ ನೀವು. ಸ್ವಲ್ಪ ಶುಂಠಿನ ಆ್ಯಡ್ ಮಾಡ್ಕೊಳ್ಳಿ ಇದಕ್ಕೆ. ನಾನು ಶುಂಠಿನ ಕೂಡ ಆ್ಯಡ್ ಮಾಡ್ತೀನಿ ನೋಡಿ, ಅಷ್ಟು ತೊಗೊಂಡಿದ್ದೀನಿ ನಾನು ಶುಂಠಿನ. ವೆಜಿಟೇಬಲ್ಸ್ ಹಾಕಿ ಮಾಡಿದಾಗ ಸ್ವಲ್ಪ ಲೈಕ್ ಕುರ್ಮಾ ಥರ ಬರುತ್ತೆ ಇದು. ಗೀ ರೈಸ್ಗೆ ಇಲ್ಲ ಗೀ ರೈಸ್ಗೆ ಕುರ್ಮಾ ಮಾಡ್ಕೊಳ್ಳೋದು, ಇಲ್ಲ ಮಶ್ರೂಮ್ ಮಶ್ರೂಮ್ ಬಿಟ್ಟರೆ ಮತ್ತು ನೀವು ಪನ್ನೀರಲ್ಲೂ ಮಾಡ್ಬೋದು. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ತೋರಿಸ್ತೀನಿ ಯಾವ ಥರ ಮತ್ತು ಇನ್ನೂ ಡಿಫ್ರೆಂಟಾಗಿ ಗ್ರೇವೀಸ್ನ ತೊಗೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ನೋಡೋಣ, ಟ್ರೈ ಮಾಡ್ತೀನಿ ಆದಷ್ಟು. ಡೈಲಿ ರೆಸಿಪೀಸು ಅಪ್ಲೋಡ್ ಮಾಡೋಕ್ಕೂ ಮತ್ತು ಡೈಲಿ ಲಾಗ್ಸ್ ಅಪ್ಲೋಡ್ ಮಾಡೋಕ್ಕೂ ನಾನು ಟ್ರೈ ಮಾಡ್ತೀನಿ. ಇದಿಷ್ಟನ್ನ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೋಬೇಕು ಇದನ್ನು. ಜಸ್ಟ್ ನಾನು ಹಾಕ್ಕೊತಿರೋದು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ನಾಟಿ ಹಾಕಿದ್ರೆ ಬೆಸ್ಟು, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಗ್ರೀನ್ ಕಲರ್ ಚೆನ್ನಾಗಿ ಕೊಡುತ್ತೆ ನಾಟಿ ಕೊತ್ತಂಬರಿ ಹಾಕಿದ್ರೆ. ನೋಡಿ, ಇದನ್ನು ಹಾಕ್ಕೊಳ್ಳಿ. ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಮಿಕ್ಸಿ. ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ಯೂಸ್ ಮಾಡ್ತಾಯಿಲ್ಲ, ನಿಮಗೆ ಬೇಕಾದರೆ ಹಾಕ್ಕೋಬೋದು. ಇಲ್ಲಂತಂದರೆ ನೀವು ಚಿಲ್ಲಿ ಪೌಡರ್ ಯೂಸ್ ಮಾಡ್ತೀರಂದರೆ ಬೆಟರ್. ಯಾಕಂದರೆ ಇದು ಮಸಾಲಗಳಾಯ್ತಲ್ವ, ಅದರಿಂದ ಸ್ವಲ್ಪ ಕೆಲವ್ರಿಗೆ ಅಸಿಡಿಟಿ ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದರೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡಿಕೊಂಡು ನೀವು ಚಿಲ್ಲಿನ ಸಾರಿ ಚಿಲ್ಲಿ ಪೌಡರ್ನ ಯೂಸ್ ಮಾಡಿ. ಇದು ನೋಡಿ, ಮಸಾಲ ಈ ಥರ ರೆಡಿಯಾಗಿದೆ ಇವಾಗ ಇದಕ್ಕೆ. ಅದಾದಮೇಲೆ ನಾನು ಇಲ್ಲೊಂದು ಮೂರು ಟೊಮೊಟೊಸ್ ತೊಗೊತೀನಿ, ಒಂದು ತ್ರೀ ಟೊಮೊಟೊಸು. ಇದನ್ನು ಪ್ಯೂರಿ ರೆಡಿ ಮಾಡ್ಕೊತೀನಿ, ಟೊಮೊಟೊ ಪ್ಯೂರಿ. ನಾನು ಬಂದು ನೆಕ್ಸ್ಟ್ ಬಂದು ಪನ್ನೀರಲ್ಲಿ ಪನ್ ಪನ್ನೀರ್ ಗ್ರೇವೀಸು ಮತ್ತು ಈ ಥರ ನಾನು ತೋರಿಸ್ತೀನಿ ಯಾವ ಥರ ಬರುತ್ತೆ ಇದರಲ್ಲಿ ಟೇಸ್ಟು ಮತ್ತು ಹೆಂಗೆ ಬರುತ್ತೆ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ನೋಡಿ, ಮೂರು ಟೊಮೆಟೊಸು ಮೂರು ಟೊಮೆಟೊಸ್ ಹಾಕ್ಕೊಂಡು ಮೂರು ಟೊಮೆಟೊನು ಪ್ಯೂರಿ ಮಾಡ್ಕೊತೀನಿ ನಾನು ಇವಾಗ ಇದಕ್ಕೆ. ಟೊಮೆಟೊ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಒಂದೊಂದು ಸತಿ ಒಳಗಡೆ ಹುಳಗಳಿರುತ್ತೆ, ಚೆಕ್ ಮಾಡ್ಕೋಬೇಕು. ತುಂಬ ಹಣ್ಣಾಗಿರೋದೆಲ್ಲ ನೀವು ನೋಡ್ಕೋಬೇಕು. ಇದನ್ನು ಕೂಡ ಟೊಮೆಟೊ ಪ್ಯೂರಿ ಕೂಡ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ.
ಇದು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಓಕೆ, ಇದಿಷ್ಟು ಆದಮೇಲೆ ನಾನು ಮಸಾಲೆಗಳೆಲ್ಲ ರೆಡಿಯಾಗಿದೆ. ಸ್ಟೋವ್ ಮೇಲೆ ಕಡಾಯಿ ಇಡ್ತೀನಿ. ನಾನು ಆದಷ್ಟು ಇದೇ ಕಡಾಯಿನ ಯೂಸ್ ಮಾಡೋದು ನನ್ನ ರೆಸಿಪೀಸ್ಗೆಲ್ಲನೂ. ಚೆನ್ನಾಗಿ ಚೆನ್ನಾಗಿರೋ ಇದು ಕಡಾಯಿ ತುಂಬ ಚೆನ್ನಾಗಿದೆ ಹೇಳಬೇಕು ಅಂದರೆ. ಏನೇ ಒಂದು ಫುಡ್ ಮಾಡೋದಕ್ಕೂ ನಮಗೆ ಚೆನ್ನಾಗಿ ಮಾಡ್ಬೋದು ಈ ಕಡಾಯಿಯಲ್ಲಿ, ತುಂಬ ಅಗಲಕ್ಕೆ ಚೆನ್ನಾಗಿದೆ. ಕಡಾಯಿಗೆ ನಾನು ಸ್ವಲ್ಪ ನೀರೆಲ್ಲ ಇದೆಯಲ್ಲ ಅದೆಲ್ಲ ಡ್ರೈ ಆಗಿಬಿಡಲಿ. ವಾಟರೆಲ್ಲ ಡ್ರೈ ಆದಮೇಲೆ ಸ್ವಲ್ಪ ಇದಕ್ಕೆ ನಾನು ಬಂದು ಆಯಿಲನ್ನು ಆ್ಯಡ್ ಮಾಡ್ತೀನಿ. ಆಯಿಲನ್ನು ಆ್ಯಡ್ ಮಾಡಿ ಏನು ಮಾಡ್ತೀನಿ ಅಂತಂದರೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಆಯಿಲ್ ಸ್ವಲ್ಪ ಬಿಸಿ ಆಗಬೇಕು. ಆಯಿಲ್ ಬಿಸಿ ಆದ್ರೇ ಚೆನ್ನಾಗಿರೋದು. ಆಮೇಲೆ ಆಯಿಲ್ ಬಿಸಿ ಆದಮೇಲೆ ಈ ಮಸಾಲ ರೆಡಿ ಮಾಡಿದ್ನಲ್ಲ ನಾನು, ಗ್ರೀನ್ ಕಲರ್ ಮಸಾಲ, ಇದನ್ನು ಹಾಕ್ತೀನಿ. ಈ ಗ್ರೀನ್ ಕಲರ್ ಮಸಾಲಾನ ಹಾಕಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು ನಿಮಗೆ, ಆ ಥರ ಫ್ರೈ ಮಾಡ್ಕೊಳ್ಳಿ. ಗ್ರೀನ್ ಕಲರ್ ಮಸಾಲ ಹಾಕಿ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂತಂದರೆ ಹಸಿ ಸ್ಮೆಲ್ ಹಾಗೆ ಇರುತ್ತೆ ನೋಡಿ. ಸ್ವಲ್ಪ ಹಿಂಗೆ ಸ್ವಲ್ಪ ಸೈಡ್ಸಲ್ಲಿ ಆಯಿಲ್ ಬಿಟ್ಟರು ಕೂಡ ಓಕೆ, ಆ ಥರ ಮಾಡ್ಕೊಳ್ಳಿ. ಇವಾಗ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಒಂದೆರಡು ಮೂರು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಧನಿಯಾ ಪುಡಿ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಹಾಗೆ ನಾನು ಇವಾಗ ಇನ್ನೊಂದು ಏನು ಆ್ಯಡ್ ಮಾಡ್ತೀನಿ ಅಂತಂದರೆ ಇದಕ್ಕೆ ಸ್ವಲ್ಪ ಯೆಲ್ಲೋ ಪೌಡರು, ಸ್ವಲ್ಪ ಡ್ರೈ ಆಗುತ್ತೆ. ನೀವು ಈ ಪೌಡರೆಲ್ಲ ಹಾಕ್ತಾ ಇದ್ದಂಗೆ ಆ ಮಸಾಲ ಸ್ವಲ್ಪ ಡ್ರೈ ಡ್ರೈ ಅನಿಸುತ್ತೆ, ಬಟ್ ಓಕೆ. ಆಮೇಲೆ ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೊಳ್ಳೋಣ, ಓಕೆನಾ. ಇದಿಷ್ಟು ಆದಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರ್ ನೋಡಿ ನಾನು ಚಿಲ್ಲಿನೇ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಇದು ಗ್ಯಾಸ್ಟ್ರಿಕ್ ಎಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಬರಬಾರ್ದು ಅಂತ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ ನಾನು. ಇದಿಷ್ಟಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನೀರನ್ನ ಚಿಮ್ಸ್ ಚಿಮ್ಕಿಸ್ಕೊಳ್ಳಿ. ಚಿಮ್ಸ್ಕೊಂಡು ಸ್ವಲ್ಪ ಇದು ಒಂದು ಲೈಟಾಗಿ ಒಂದು ಸ್ಟ್ರಕ್ಚರ್ ಅನ್ನೋದು ಬರುತ್ತೆ, ಒಂದು ಗ್ರೇವಿ ಥರ ಆಗುತ್ತೆ ಇದು. ಆಮೇಲೆ ಈ ಟೊಮೊಟೊ ಪ್ಯೂರಿನ ಆ್ಯಡ್ ಮಾಡಿ ಎಲ್ಲ ಒಂದು ಟು ಟು ತ್ರೀ ಮಿನಿಟ್ಸ್ ಒಳಗಡೆ ಆಗುತ್ತೆ ಇದು. ಬಟ್ ಈಸಿ ರೆಸಿಪಿ ಇದು, ತುಂಬ ಅಂದರೆ ಎಷ್ಟು ಈಸಿ ಅಂದರೆ ಬೇಗನೆ ರೆಡಿ ಮಾಡ್ಕೊಬಿಡ್ಬೋದು. ಅದೇ ನಾರ್ಮಲ್ ಈ ಮಶ್ರೂಮ್ಗಿಂತ ಇನ್ನೊಂದು ಮಶ್ರೂಮ್ ಬರುತ್ತಲ್ವ, ಆ ಮಶ್ರೂಮಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು ತುಂಬ. ನೋಡಿ ಈ ಥರ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಡಿ. ಇದು ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಕುದಿ ಬಂದು ಅದು ಹಸಿ ವಾಸನೆ ಎಲ್ಲ ಹೋಗಬೇಕು ನಮಗೆ. ಹಸಿ ವಾಸನೆ ಎಲ್ಲ ಹೋಗಲಿ, ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಮಸಾಲ ನೋಡಿ ಕುದೀತಾ ಇದೆ. ಸ್ವಲ್ಪ ಸೈಡ್ಸಲ್ಲೆಲ್ಲ ಆಯಿಲೆಲ್ಲ ಬಿಡೋ ಥರ, ಆಯಿಲ್ ಬಿಟ್ಟಿಲ್ಲ ಅಂತೂ ಪರವಾಗಿಲ್ಲ, ಚೆನ್ನಾಗಿ ಕುದಿಬೇಕು, ಹಸಿ ಸ್ಮೆಲ್ ಹೋಗಬೇಕು, ಆ ಥರ ನೋಡ್ಕೊಳ್ಳಿ. ಸೈಡಲ್ಲಿ ನೋಡಿ ಸ್ವಲ್ಪ ಆಯಿಲ್ ಬಿಡೋ ಥರ ಈ ಥರ ಎಲ್ಲ ಆಗ್ತಾ ಇರುತ್ತೆ ನೋಡಿ. ಚೆನ್ನಾಗಿ ಒಂದು ಗ್ರೇವಿ ಅನ್ನೋದು ಇಲ್ಲೇ ರೆಡಿ ಆಗ್ತಾಯಿದೆ.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೊಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗುತ್ತೆ. ಇದಿಷ್ಟು ಆದಮೇಲೆ ನಾವು ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ ಇದಕ್ಕೆ. ಚೆಕ್ ಮಾಡ್ಕೊಳ್ಳಿ, ನೀವು ಫಸ್ಟೇ ಹಾಕ್ಕೊಂಡ್ರೂ ಕೂಡ ಬೆಟರ್ರೆ. ನಾನಿಲ್ಲಿ ಕಲ್ಲುಪ್ಪೇ ಜಾಸ್ತಿ ಯೂಸ್ ಮಾಡೋದು. ನಾರ್ಮಲಾಗಿ ನಾನು ಪುಡಿ ಉಪ್ಪನ್ನ ಅಷ್ಟು ಯೂಸ್ ಮಾಡೋಕ್ಕೋಗಲ್ಲ. ಕಲ್ಲುಪ್ಪು ಬಂದು ಚೆನ್ನಾಗಿ ಟೇಸ್ಟ್ ಕೊಡೋದು, ಹಾಗಾಗಿ ಕಲ್ಲುಪ್ಪು ನಾನು ಯೂಸ್ ಮಾಡ್ಕೊತೀನಿ. ಇದಿಷ್ಟು ಆದಮೇಲೆ ನಾವು ಬೇಯಿಸ್ಕೊಂಡಿದ್ವಲ್ಲ ಮಶ್ರೂಮು, ನೋಡಿ ಅದು ನೀರು ಹಾಗೆ ಸ್ವಲ್ಪ ಆದಷ್ಟು ನಾನು ಮಾಡಿದ್ದೀನಿ, ಆದ್ರೂ ಸ್ವಲ್ಪ ನೀರು ನೀರು ಹಾಗೆ ಇದೆ. ಅದನ್ನು ಇದಕ್ಕೆ ಹಾಕಿ. ನಾವು ಮೊದಲೇ ಸ್ವಲ್ಪ ಬೇಯಿಸ್ಕೊಂಡಿದ್ವಲ್ಲ ಆಯಿಲಲ್ಲಿ ಫ್ರೈ ಮಾಡಿ ಆ ಗ್ರೇ ಮಶ್ರೂಮ್ನ ತೆಗೆದು ಈ ಮಸಾಲ ಮಸಾಲ ಒಳಗಡೆ ಹಾಕಿ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿ ವಾಟರ್ನ ಆ್ಯಡ್ ಮಾಡಿ ಬಿಟ್ಬಿಡಿ. ಇದೊಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇದು ಬೇಯಬೇಕು. ಯಾಕಂದರೆ ಇದು ಸ್ವಲ್ಪ ನಾನು ಹೇಳಿದ್ನೆಲ್ಲ ಸ್ವಲ್ಪ ನಾರಿರುತ್ತೆ ಈ ಮಶ್ರೂಮಲ್ಲಿ. ಸ್ವಲ್ಪ ಚೆಕ್ ಮಾಡಿಕೊಂಡು ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ ನೀವು, ಇಲ್ಲಾಂದರೆ ಚೆನ್ನಾಗಿ ಇಲ್ಲಾಂದರೆ ಟೇಸ್ಟ್ ಹೋಗ್ಬಿಡುತ್ತೆ ಉಪ್ಪು ಖಾರ ಇಲ್ಲ ಅಂತಂದರೆ. ಚೆಕ್ ಮಾಡಿಕೊಂಡು ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ಬೋದು, ಹಾಗೇ ನೀವು ಸಾಲ್ಟ್ ಕೂಡ ಆ್ಯಡ್ ಮಾಡ್ಬೋದು ಇನ್ ಕೇಸ್ ಕಡಿಮೆ ಆಗಿದ್ದರೆ. ಇದನ್ನು ಒಂದು ಐದು ನಿಮಿಷಗಳ ಕಾಲ ನಾನು ಐದರಿಂದ ಹತ್ತು ನಿಮಿಷಗಳ ಕಾಲ ಲಿಡ್ಡನ್ನು ಮುಚ್ಚಿ ಬೇಯಿಸ್ಕೊತೀನಿ ಇದನ್ನು. ನೋಡಿ, ಬೇಯಿಸ್ಕೊಂಡಿದ್ದಾದಮೇಲೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದಮೇಲೆ ನೋಡಿದಾಗ ಈ ಥರ ಒಂದು ಗ್ರೇವಿ ರೆಡಿಯಾಗಿರುತ್ತೆ. ಒಂದು ಟೆನ್ ಮಿನಿಟ್ಸ್ ಆದರೂ ಬೇಕು. ಇದು ಸ್ವಲ್ಪ ನಾರಿದು, ನಾವೇನೇ ಬೇಯಿಸ್ಕೊಂಡಿದ್ರು ಇದು ಅಷ್ಟು ಚೆನ್ನಾಗಿ ಬೆಂದಿರಲ್ಲ. ಒಂದು ನೀವು ಟೇಸ್ಟ್ ಮಾಡಿಬಿಟ್ಟು ಉಪ್ಪು ಖಾರ ಹಾಗೆ ಇದು ಚೆನ್ನಾಗಿ ಬೆಂದಿದೆ ಅಂತ ನೋಡಿಕೊಂಡು ನೀವು ಇಳಿಸ್ಕೋಬೇಕಾಗುತ್ತೆ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇದು ಕಂಪಲ್ಸರಿ ಬೇಯಲೇಬೇಕು ನಾವು ಬೇಯಿಸ್ಕೊಂಡಿದ್ರು. ಇದು ಆರ್ಗ್ಯಾನಿಕ್ ಮತ್ತು ನಾರು ಜಾಸ್ತಿ ಇರೋದ್ರಿಂದ ಇದು ಚೆನ್ನಾಗಿ ಬೇಯಬೇಕಿದು. ಆಮೇಲೆ ಲೈಟಾಗಿ ಹೆಂಡಲ್ ಬಂದು ಸ್ವಲ್ಪ ಕಸ್ತೂರಿ ಮೇಥಿನ ಆ್ಯಡ್ ಮಾಡಿ. ಆ ಕಸ್ತೂರಿ ಮೇಥಿ ಆಪ್ಷನಲ್ಲು, ನಿಮಗೆ ಚೆನ್ನಾಗಿ ಸ್ಮೆಲ್ ಬೇಕು ಅಂತಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಅದರ್ವೈಸು ನೀವು ಸ್ಕಿಪ್ ಮಾಡ್ಕೊಳ್ಳಿ. ಬೇಕೇ ಬೇಕನ್ನೋದು ಏನಿಲ್ಲ ಇದಕ್ಕೆ. ನೋಡಿ ಯಾವ ಥರ ಆಗಿದೆ ಅಂತ, ಚೆನ್ನಾಗಿ ಬೆಂದಿದೆ. ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನಿಮ್ಮ ನಿಮಗೆ ಬಂದು ಇದು ಗಟ್ಟಿ ಎಲ್ಲ ನೀವು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕು ಗಟ್ಟಿ ಅಂತ ನೋಡಿಕೊಂಡು ಇದು ಮಾಡ್ಕೊಳ್ಳಿ. ಉಪ್ಪು ಖಾರನೂ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಬಟ್ ತುಂಬ ಚೆನ್ನಾಗಾಗಿದೆ ಗ್ರೇವಿ ಮಾತ್ರ, ತುಂಬ ರುಚಿಯಾಗೂ ಕೂಡ ಇತ್ತು. ಬಟ್ ನನಗೆ ಇಷ್ಟ ಆಗಿದ್ದು ಬಂದು ಈ ಆರ್ಗ್ಯಾನಿಕ್ ಮಶ್ರೂಮ್ಗಿಂತನೂ ನನಗೆ ನಾರ್ಮಲ್ ನಾವು ತರೋಂಥ ಮಶ್ರೂಮೇ ನನಗೆ ಟೇಸ್ಟು ಅಂತ ಅನ್ನಿಸ್ತು. ಬಟ್ ಇದು ಕೂಡ ಓಕೆನೆ, ಬಟ್ಟು ಇದು ಕೂಡ ಓಕೆನೆ. ನಾನು ನೋಡಿ ಈ ಥರ ಈ ಥರ ಒಂದು ಗ್ರೇವಿ ಬರೋವರೆಗೂ ಮಾಡ್ಕೋತೀನಿ. ಇದು ಬಂದು ಚಪಾತಿಗೆ ಮತ್ತು ರೈಸ್ಗೆ ಹಾಗೆ ದೋಸೆಗೆ ಹಾಗೆ ಪೂರಿಗೆ ಇದಕ್ಕೆಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದನ್ನು ನೀವು ಮಶ್ರೂಮ್ನ ಸ್ಕಿಪ್ ಮಾಡಿಬಿಟ್ಟು ಇದ್ರ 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 ಬದಲು ನೀವು ವೆಜಿಟೇಬಲ್ಸ್ ಹಾಕ್ಕೊಳ್ಳಿ. ವೆಜಿಟೇಬಲ್ಸ್ ಬಂದು ಬಟಾಣಿ ಇದೆಲ್ಲ ಬಟಾಣಿ ಆ್ಯಡ್ ಮಾಡಿ. ವೆಜಿಟೇಬಲ್ಸ್ ಹಾಕಿದಾಗ ಬಟಾಣಿ ಆ್ಯಡ್ ಮಾಡಿದಾಗ ನಿಮ್ಗೆ ಒಳ್ಳೆ ಕುರ್ಮಾ ಇಲ್ಲ ಸಾಗು ಆಗುತ್ತೆ ಇದು ಚೆನ್ನಾಗಿ. ನೋಡಿ ಚೆನ್ನಾಗಿ ಕುದೀತಾ ಇದೆ ಒಳ್ಳೆ. ಮತ್ತೆ ನಾನು ಒಂದು ಟೂ ಮಿನಿಟ್ಸ್ನ ಮುಚ್ಚಿಡ್ತೀನಿ.
ಮುಚ್ಚಿಟ್ರೆ ಇವಾಗ ನಮ್ಮ ಒಂದು ಮಶ್ರೂಮ್ ಗ್ರೇವಿ ಬಂದು ರೆಡಿಯಾಗಿದೆ ಚಪಾತಿಗೆ. ಐ ನೋಡಿ, ಟೂ ಮಿನಿಟ್ಸ್ ಆದಮೇಲೆ ನಾನು ಇದನ್ನು ಈ ಥರ ರೆಡಿಯಾಗಿದೆ ಮಶ್ರೂಮ್ ಗ್ರೇವಿ. ನಾನು ಇನ್ನೂ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ನನಗೆ ಗಟ್ಟಿ ಬೇಕಾಗಿತ್ತು, ಹಾಗಾಗಿ ಬೇಯಿಸ್ಕೊಂಡೆ ನಾನು. ತುಂಬ ಚೆನ್ನಾಗಿ ಆಗಿದೆ. I hope ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಕೂಡ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಆಯಿತು. ಓಕೆ, thank you ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ.